ಪತ್ತು ರೂಪಾಯಿ ಕೊಡು ಚಾ ಬರ್ದು ಬತ್ತೆ.
ಹಾಂ
ಚಾ ಬಂಡ ಆತು ಶೋಕದ ಚಾ.
ಹ್ಞೂ ಹೌದಾ?
ತಿಂಡಿ ತಿನಿಸು ಎಲ್ಲ ಆಯ್ತು.
ಎಲ್ಲ ಆಯ್ತಾ?
ಹೌದೌದು, ಹ್ಯಾಪಿ ಎಲ್ಲ ಖುಷಿ
ಖುಷಿ ಇದ್ರಲ್ಲ?
ಖುಷಿ ಆಪುಂಡು ಒಂದು ಸೇವೆ ಮಲ್ಪರೆಗ್.
ಆಯ್ತು.
ಆ ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ದಾಯೆ ಪಂಡ ಇಸದ ಕಾಲಡಿ ಏರ್ಲ ಮಲ್ಪುಜೆರ್ ಒಂದು ಬೇಲೆ. ಖುಷಿ ಆಪುಂಡು ಮಾತೆರ್ಲ ಮಾತೆರ್ಲ ಖುಷಿ ಇಟ್ಟಿಲ್ಲೆರ್, ಎಂಕಲ ಖುಷಿ ಇಟ್ಟಿಲ್ಲ. ನನ ಅತ್ ತೆಲ್ತೊಂದು ಪತ್ತೊಂದು ಜೀವನ ಪೋವೊಂದಿಪ್ಪುಂಡು.
Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ? ನಾವೀಗ ಐತಲ್ಲ ಉಡುಪಿ ಜಿಲ್ಲೆ ಸಾಲಿಗ್ರಾಮದಲ್ಲಿ ಇವತ್ತೀಗ. ಈ ಸಾಲಿಗ್ರಾಮದಲ್ಲಿತ್ತಲ್ಲ hosabaduku ashrama ಒಂದು ತಿಂಗಳ ಹಿಂದೆ ಓಪನ್ ಆಯ್ತು ಕಾಣಿ. ಅದಕ್ಕೋಸ್ಕರ hosabaduku ashrama ದಲ್ಲಿ ನಮ್ಮ ಫೇಮಸ್ ಮಲ್ಪೆ ವೈರಲ್ ವಾಸಣ್ಣ ಇದ್ದರು, ಅವ್ರನ್ನ ಮಾತಾಡ್ಸುವಂತ ಬಂದಿತ್ತು ಕಾಣಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಇತ್ತಲ್ಲ ವೈರಲ್ ವಾಸಣ್ಣ ಮತ್ತು ಬೇರೆ ಬೇರೆ ಆಶ್ರಮದಲ್ಲಿ ಯಾರ್ಯಾರು ಇದ್ರು ಅವ್ರನ್ನೆಲ್ಲ ಮಾತಾಡ್ಸುವಾಗ ಈ ವಿಡಿಯೋ ಇತ್ತಲ್ಲ ಲಾಸ್ಟಲ್ಲಿ ಕಾಣಿ. ಹಾಂ, ಇವರಿದ್ರಲ್ಲ ನಮ್ಮ
ವಾಸು ಮಲ್ಪೆ.
ವೈರಲ್ ವಾಸಣ್ಣ ಬ ವಾಸಣ್ಣ ಬೊಕ್ಕ ಎಂಚ ಉಲ್ಲೇರು
ಎಂತ?
ಬೊಕ್ಕ ವಿಶೇಷ
ವಿಶೇಷ ನೋಡಿ ಎಲ್ಲ ಮಲ್ಪೆ ಬರುತ್ತೆ ದಾಲಜ್ಜಿ
ಹಾಂ ಅಂದ ಹಾಂ
ಉತ್ತ ಯಾವ ಉತ್ತ ಬರ್ಪುಣಿಗೆ ಬೊಕ್ಕ ಯಾನೇಶ ಗೋಪಿನ ಕೈಲೇ ಅಲ್ತೈತೆ.
ಹ್ಞೂ
ಎಂಕ್ ಉಪ್ಪುರು ಜಾಸ್ತಿ ಅಮ್ಮೆನ ತೋಟ ಗೀಟ ಬರ.
ಇದು ಮೂರು ಬತ್ತಿ ಏತ್ ಟೈಮ್ ಮಾಡು ಇದು ಮೂರು ಬತ್ತಿ ಏತ್ ಟೈಮ್ ಮಾಡು
ಹಾಂ, ಫುಲ್ಲು ಎನ್ನ ದೋಸ್ತಿನ ಅಂಗಡಿ ಟಿ ವಿ ಮೊಗಲು ತೂರ ತೂದಿಲ್ಲ ಕೇರಳ ಮಾತ್ರ ತೂಯಿನಿ ಎಂಚ ಅವು ಎಡ್ಡತ್ತೆ.
ಅಂದ. ಹಾಂ,
ತೂದು ಪಕ್ಕ ಬೋಲೆ ಟಿವಿ ತೂದು ಪಕ್ಕ ಬೋಲೆ.
ಹಾಂ, ಅವೇ
ಅಲ್ಲ ವಾಸಣ್ಣ ಭಾರಿ ಖುಷಿಯಾಗಿದ್ರಲ್ಲ? ಹಾಂ, ಖುಷಿಯಾಗಿರೋದಲ್ಲ?
ಅವ್ರು ಎನಿ ಟೈಮ್ ಖುಷಿ ಇರೋದು.
ಐಟು ಮರಣಿ ಮುಲ್ಕಿದಾಗ ಬಂದು ಮದ್ಮೆ ಅವು ಒಳ್ಳು ಮಲ್ತಿನ ನೀರು ಈರತ್ತೆ. ಅವು ಫುಡ್ಡುದ ಒಂದು ಸೆಕ್ಷನ್ ಆರೆಗೆ ದನಿ ಮೇರೆ ದನಿ ಮೇರೆ ಸುಮಾರು ಬಿಲ್ ಆತನು
ಹಾಂ ಅಂದ ಹಾಂ
ಆನಗ ಎಡ್ಡೆ ಪಾರ್ಟಿ ಮುಲ್ಕಿದಾಗಲಾಗಲು
ಹಾಂ ವಾಸಣ್ಣ ಬಾಯ್ ಬಾಯಿ ಫೇಮಸ್ ಆತ ಇಯರ್.
ಏನು ಫೇಮಸ್
ಹಾಂ ಬಾರಿ.
ಅದು ಒಂದು ಪತ್ತು ರೂಪಾಯಿ ಕೊಡು ಚಾ ಬರ್ದು ಬತ್ತೆ.
ಹಾಂ
ಚಾ ಬಂಡ ಆತು ಶೋಕದ ಚಾ.
ಹ್ಞೂ
ಸಕ್ಕರೆ ಎಲ್ಲ ಜಾತ ಹೊಡಿಲ್ಲ ಬರ್ತಿ ఒక ಚಾಯ್ ಚಾಯ್ ಪಾತ್ರೆ ಉಂಟು ಮಾರ್ರೆ.
ಹಾಂ
ಅದೇ ಚಾ ಬಂದಾಗ ಕೂಡ ಚಾ ಕೂಡ ಎಡ್ಡಾತಿನಿಂದ ಅಗಲಾಟ ಮಾಡ್ರೆ ಅಪ್ಪಡ ಅವರು ದಾನ್ ಮಗ ದಿಕ್ಕು ಚಾ ಎಡ್ಡಾತಿಗೆ ಅವು ಪ್ರಶ್ನೆ ನಂಗೆ ಬೇಡ ಅಂಚ. ಓ ಕರೆಕ್ಟ್ ಅಣ್ಣ, ಕರೆಕ್ಟ್ ಅಣ್ಣ.
ನನ್ನ రెండు ಬೋರ್ಡು ಬಿಡೋದು
ಯೋಗದ
ಹಿಂದಿ ಎಲ್ಲ ಚೆನ್ನಾಗಿದ್ದಲ್ಲ, ನಿಮ್ಮ ಆಶೀರ್ವಾದ.
ಚೆನ್ನಾಗಿದ್ದೀರಾ? ಮತ್ತು ನಿಮ್ಮ ಊರು ಯಾವ್ದು ನಿಮ್ಮದು?
ನಮ್ದು ಕುಂಬಾಶನ ಗುಡ್ಡೆ.
ಓ, ಇಲ್ಲಿ ಹತ್ರ ಅಲ್ಲ?
ಹೌದು, ಹಾ, ಹತ್ರ ಹಬ್ಬ ಹತ್ರ ಅಲ್ಲ ಅದಕ್ಕೆ.
ಮತ್ತು ಭಾರಿ ಖುಷಿ ಹ್ಯಾಪಿಯಾಗಿದ್ದೀರಲ್ಲ ಅಲ್ಲ? ಅದಕ್ಕೇನಾ?
ಹಾ, ಎಲ್ಲ ಆಯ್ತು, ತಿಂಡಿ ತಿನಿಸು ಎಲ್ಲ ಆಯ್ತು.
ಮತ್ತು ಆಯಿತಾ ಊಟ ಕಾಫಿ ಎಲ್ಲ? ಹೌದಾ? ಎಲ್ಲ ಆಯಿತಾ?
ಹೌದು ಹೌದು, ಹ್ಯಾಪಿ, ಎಲ್ಲ ಖುಷಿಯಾಗಿದ್ವಿ, ಎಲ್ಲ ಚೆನ್ನಾಗಿದೆ.
ಖುಷಿ ಇದ್ರಲ್ಲ? ಒಳ್ಳೆ ಲಾಯ್ ಲಾಯಕ್ ಮಾಡಿ ಕಣ್ಕಂತ ರೆಡಿ ಅಲ್ಲ ಅಲ್ಲ?
ಅದಕ್ಕೆ ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿರೋದು. ಮತ್ತೆ ಯಾಕೆ ಎಲ್ಲರೂ ಚೆನ್ನಾಗಿ.
ಹೌದು, ನಿಮ್ಮ ಮುಖ ಕಂಡ್ರು ಅವತ್ತು ಒಳ್ಳೆ ಸ್ಮೈಲ್ ಇತ್ತಲ್ಲ ಒಳ್ಳೆ ಅಲ್ಲ?
ಹೌದು ಹೌದು, ಹಾಂ,
ಮತ್ತು ಅವ್ರು ಅವ್ರು ಎಂತ ಮಾಡ್ತಿದ್ರು ಮತ್ತೊಬ್ರು?
ಅವರು ಬೀಜ ಕೆತ್ತಿದ್ರಲ್ಲ.
ಹೌದಾ?
ಹಾಂ, ಮತ್ತೆ ಟೈಮ್ ಪಾಸ್ ಆಯ್ಕಲ್ಲ, ಮತ್ತೆ ಎಂತ ಮಾಡೋದು?
ಅಲ್ಲ, ಎಂಥವ್ರು ಟೈಮ್ ಪಾಸ್ ಆಯ್ಕಲ್ಲ, ಸುಮ್ಮನೆ ಕೂತ್ಕೊಂಬಕ್ಕಾಗ ಎಂಥವ್ರು ಮಾಡ್ತಾ ಇರ್ಬೇಕು ಅಷ್ಟೇ.
ಹಾ ಹಾ, ಬೇಜಾರಾಗ್ತದಲ್ಲ. ಬೇ ಏನೋ ಮಾಡ್ತಾ ಇರ್ಬೇಕು.
ಹೌದು
ಸ್ವಲ್ಪ ಆಕ್ಟಿವಿಟಿ ಆಗುತ್ತೆ, ಇಲ್ಲಾಂದ್ರೆ ಆಕ್ಟಿವಿಟಿ ಆಗೋದಿಲ್ಲ, ಮಂದ ಆಗುವ ಥರ ಅಷ್ಟೇ.
ಹೌದು ಹೌದು, ಯಾವತ್ತು ಹಾಗೆ ನಿಂತಲ್ಲಿ ನಿಲ್ಲುಕಲ್ಲ, ಸ್ವಲ್ಪ ಕೆಲಸ ಮಾಡದೇ ಇರ್ಬೇಕು.
ಹೌದು, ಮಾಡ್ತಾ ಇರ್ಬೇಕು.
ಹೌದು. ಎಂತ ಮಾತಾಡು ಇಲ್ಲಿ? ಯಾವ ಊರು? ಯಾವ ಊರು? ಹಾಂ, ಹೊಸದುರ್ಗನಾ? ಮತ್ತೆ
ಕಲೀಲ್ಕೋಟೆ, ಕಲೀಲ್ಕೋಟೆ.
ಎಂತ ಮಾತಾ ಕಮ್ಮಿಯಾ? ಮತ್ತೆ ಆಡುದಿಲ್ಲ, ಇಷ್ಟೇನಾ ಮಾತಾಡುದು? ಅಷ್ಟೇನಾ? ಹೌದಾ? ಮತ್ತೆ ಕಾಫಿ ತಿಂಡಿ ಎಲ್ಲ ಆಯ್ತಾ? ಖುಷಿಯಾಗಿದ್ದೀರಿ ಸ್ವಲ್ಪ? ಸ್ವಲ್ಪ ತಲೆ ಎತ್ತಿ ಸ್ವಲ್ಪ ಖುಷಿಯಲ್ಲಿದ್ದೀರಲ್ಲ? ಹಾಂ, ಸರಿ ಸರಿ.
Smile please.
Smile ಮಾಡ್ತಾರೆ, ಸ್ವಲ್ಪ ಬಿಸಿ ಕೆಲಸ ಮಾಡೋದು ಬಿಸಿ ಇದ್ರು ಸ್ವಲ್ಪ ಅವರಿಗೆ.
ಹಾ, ಇಲ್ಲಿ ಇಲ್ಲಿ ಇವರು ಇವರು ಮಾತಾಡ್ತಾರೆ ನೋಡಿ.
ಇವರಾ?
ಹಾ, ಮ್ಯಾನೇಜರ್
ಹ್ಞೂ, ಮಾತಾಡಿ ಮಾತಾಡಿ. ಮತ್ತೆ ಏ ಅಲ್ಲ, ಇವ್ರು ಯಾವ ಯಾವ ಊರು ಇವ್ರದ್ದು? ತಮಿಳ್ನಾಡ? ಹಾಂ, ಬ್ರಹ್ಮಾವರು. ಹಾಂ, ಏ ಅಲ್ಲ, ಬ್ರಹ್ಮಾವರದ್ದು ಎಲ್ಲಿ ಮನೆ?
ಇಲ್ಲಿ ಯಾರು?
ನೀಲವಾರವಾ? ಮತ್ತೆ ನೀವು ಮನೆಯಲ್ಲಿ ನೀವು ಒಬ್ಬರೇ ಇಬ್ಬರ ಮತ್ತೆ ಬೇರೆ ಎಲ್ಲ ಇದ್ರಾ? ಹೌದಾ? ಮತ್ತೆ ಇಲ್ಲಿ ಸ್ವಲ್ಪ ಖುಷಿ ಅಡ್ಡಿಲ್ಲ? ಸರಿ ಇಲ್ಲ ಅಲ್ಲ? ಇಲ್ಲಲ್ಲ,
ಅವ್ರಿಗೆ ಮನೆಗಿಂತ ಖುಷಿ ಇಲ್ಲ, ಖುಷಿ ಅಂತ ಅವ್ರಿಗೆ.
ಖುಷಿ ಇಲ್ಲೇ ತುಂಬ ಜನ ಇದ್ರಲ್ಲ, ಒಳ್ಳೆ ತಲೆ ಎಲ್ಲ.
ಹಾ, ಹೌದಾ, ಜನ ಯಾಕೆ
ಹೌದು, ಯಾವತ್ತು ಲೈಫಲ್ಲಿ ಖುಷಿ ಹಂಗಿರ್ಬೇಕು ಮಾತ್ರ, ಬೇರೆ ಮಾಡ್ಕೊಂಬಕ್ಕಾಗಲ್ಲ. ಹಾಂ ಹಾಂ, ಸರಿ, ಒಳ್ಳೇದೇ ಇಲ್ಲ. ಹಾಂ ಸರಿ.
ಸಾಲಿಗ್ರಾಮಡ್ ಶಿಫ್ಟ್ ಆತಂಡ. ಆ ಸದ್ಯದ ಮಟ್ಟಿಗೆ ಟೆಂಪ್ರರಿ ಮೂಲ ಇಪ್ಪುವ. ನಮ್ಮ ಕೋಲಾನ ಒಂಜಿ ಜಾಗದ ವ್ಯವಸ್ಥೆ ಸಿಕ್ಕಂಡ ನಮ್ಮ ಹೊಸದ್ ಕಟ್ಟುಗ ಪ್ಲಾನ್ ಉಂಡು. ಸದ್ಯಗಿಜ್ಜಿ ಓಲಾಂಡ ದಾನಿಗಳು ಇರಂಡ ಸಾಯ ಮಲ್ತೆರಡ ಇಂಚನೆ ಕಿನ್ನಿ ಪುಟ್ಟ ಮಸ್ತಾಲ ಇಜ್ಜಿ ಕಿನ್ನಿ ಕಿನ್ನಿ ಮಟ್ಟಡ್ ಸಾಯ ಮಲ್ತೆಂಡ ಓಲಾಂಡ ಜಾಗ ಗೆತ್ತೊಂಬಿನ ಆವಡ್ ಇಂಚನೆ ಎರಡ ಎರಡ ಕೊರ್ಪಿನ ಆವಡ್ ಅಗಲ್ನ ಕೆಲ ಜನ ಕೊರ್ಪೇರು ಇಪ್ಪಡೆ ಎಂಕಲ ಲೆಕ್ಕೊಡು ಆಶ್ರಮಗಂದು. ಕೆಲ ಜನ ಕೊರಂಡ ಎಂಕೆಲ ಮಸ್ತ್ ಹೆಲ್ಪ್ ಆಪುಂಡು. ಎಂಕ ಒಂಜಿ ಹೊಸ ಬದುಕು ಬಂದೊಂಜಿ ಮಲ್ಪೊಡಂದು ಕಟ್ಟೋಡಂದು ಆಸೆ ಉಂಡು ಮಲ್ಲ ಮಟ್ಟಡ್ ಒಂದು ಕಿನ್ನಡಿಪ್ಪುಂಡು. ನನ್ನ ನೆಕ್ಸ್ಟ್ ಫ್ಯೂಚರ್ ನನಾತ್ ಮಲ್ಲ ಕಟ್ಟೋಡಂದು ಆಸೆ ಉಂಡು. ಆ ಒಲಾಂಡ ಸಿಕ್ಕಂಡ ಎಡ್ಡೆ ಖುಷಿ ಆಪುಂಡು ಒಂದು ಸೇವೆ ಮಲ್ಪರೆಗ. ಆ ಮಾತೆರ್ಲ ಸಪೋರ್ಟ್ ಮಲ್ಪುಲೆ ದಾಯೆ ಪಂಡ ಇಸದ ಕಾಲಡಿ ಏರ್ಲ ಮಲ್ಪುಜೆರ್ ಒಂದು ಬೇಲೆ. ಆಂಡ ಎಂಕಲ ಅವು ಗೆತ್ತೊಂದು ಮಲ್ತೊಂದು ನಡತೊಂದುಲ್ಲ ಒಂಜಿ ವರ್ಷ ಆಂಡ್. ಆ ಇಸೆ ಫ್ರೀ ಟೈಮ್ ಪೂರ ಕಾಂಡೆ ಬೇಗ ಲಕ್ಕುವೆರ್ ಏಳ್ ಗಂಟೆ ಪೊರ್ತು ಪೂರ ಲಕ್ಕುದಾಗಲ ಅಟ್ವಿಟ್ ಪೂರ ಮಲ್ಪುವೆರ್. ಮಲ್ತೆ ಬೊಕ್ಕ ತಿಂಡಿ ಪೂರ ತಿಂದು ಬೊಕ್ಕ ಒಂಜಿ ಕಿನ್ಯ ಒಂಜಿ ಬೇಲೆ ಸ್ಟಾರ್ಟ್ ಮಲ್ದೆ ಎಂಕಲ ಪಂಡ ಗೇರು ಬೀಜ ಪಂದ್ ಹೆಚ್ಚು ಯೋಚನೆ ಬರ್ತದೆ. ಆ ಬತ್ತಿ ಮಲ್ಪುಗ ಅಗರಬತ್ತಿ ಮಲ್ಪುಗ ಏನಾರ ಬೇತೆ ವರ್ಕ್ ಮಲ್ಪುಗ ಅಂದ್ ಇತ್ತ. ಆಂಡ ಅವು ಪೂರ ಒಂಚೂರು ಬಂಗ ಆಪುಂಡು ಮೊಗಲೆ ಬಾರಿ ಮಲ್ಪರೆ ಚೂರು ಕಷ್ಟ ಆಪುಂಡು. ಐಕೆ ಯೋಚನೆ ಮಲ್ತೆ ಮೂಲ ಒಂಜಿ ಆ ಗಾಡಿ ಬರ್ಪುಂಡು ಬೀಜದ ಗಾಡಿ ಯಾನ್ ಡೈಲಿ ತೂವೊಂದಿತ್ತೆ ಗಾಡಿ ಬರ್ಪುಂಡು ಮ ಗೆತ್ತೊಂದು ಗೆತ್ತೊಂದು ಅದಾಗ ಒಂದಿನ ಕೇಂಡಾರಡ ಮಲ್ಪುಗನ ಅಂದ್ ಐಕ್ ಪಂಡ ಹಾ ಮಲ್ಪುಗ ಪಂಡ ಯಾನ್ ದುಂಬು ಮಲ್ದಿತ್ತೆ ಸಾಧಾರಣ ಒಂಜಿ ಎರಡು ಮೂರು ವರ್ಷ ದುಂಬು ಒಂದು ವರ್ಕ್ ಮಲ್ದೆ ಬೇಲೆ ಮಲ್ದೆ. ಅಂಚದ ಎಂಕ್ ಅವು ಸುಲ ಬಂಗ ಆಪುಜಿ. ಬೊಕ್ಕ ಅವು ಗೆತ್ತೊಂಡೆ ಗೆತ್ತೊಂದು ಬೊಕ್ಕ ಮೂಲು ಸ್ಟಾರ್ಟ್ ಮಲ್ತ ಬೀಜದ. ಖುಷಿ ಆಪುಂಡು ಮಲ್ಪರೆ ಟೈಮ್ಲ ಪೋಪುಂಡು ಮೈಂಡ್ಲ ಫ್ರೆಶ್ ಆದಿಪ್ಪುಂಡು. ಆ ಖುಷಿ ಆಪುಂಡು. ಬೊಕ್ಕ ಮಾತೆರ್ಲ ಆಶ್ರಮ ಬಲೆ ವಿಸಿಟ್ ಮಾತೆಲ್ಲ ಖುಷಿ ಇಟ್ಟಿಲ್ಲೇರು ಎಂಕೆಲ್ಲ ಖುಷಿ ಇಟ್ಟಿಲ್ಲ. ನನ ಹತ್ತು ತೆಲ್ತೊಂದು ಪತ್ತೊಂದು ಜೀವನ ಪೋಂದಿಪ್ಪುಂಡು. ಈತ ಪಂಡ್ರೆಗ್ ಏನಂದ್ರೆ thank you.